ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣರಾಜ್ಯ ದಿನ ಅಂದ್ರ ಪ್ರಜೆಗಳೇ ಪರಮಾಧಿಕಾರ, ಪ್ರಜೆಗಳೇ ಪ್ರಭುಗಳು, ಅಂದ್ರೆ ಪ್ರಜೆಗಳಿಗೆ ಅಧಿಕಾರ ಕೊಟ್ಟ ಸುದಿನ. ಈ ಒಂದು ಸಂವಿಧಾನ ರಚನೆ ಮಾಡಲು 1946 ಡಿಸೆಂಬರ್ 11ರಂದು ಸಭೆ ಕರೆದು ಡಾಕ್ಟರ್ BR Ambedkar ಅವರನ್ನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ರಚನಾ ಸಭೆಯ ಅಧ್ಯಕ್ಷರನ್ನಾಗಿ ನೇಮಿಸ್ತಾರೆ. ಇವರೊಂದಿಗೆ Jawaharlal Nehru, Sardar Vallabhbhai Patel, KM Munshi sir ಅವರು, ಸಚ್ಚಿದಾನಂದ್ ಸಿನ್ಹಾ, BN Rao ಹಾಗೂ ಸರೋಜಿನಿ ನಾಯ್ಡು, ಸುಚೇತಾ ಕೃಪಲಾನಿ ಮತ್ತು ನಮ್ಮ ಕರ್ನಾಟಕದವರಾದ KC Reddy, Kengal Hanumanthaiah, S Nijalingappa sir ಅವರು ಭಾಗವಹಿಸಿರ್ತಂತ ನಮ್ಗೆ ಹೆಮ್ಮೆ. ಇವರೆಲ್ಲರೂ ಸೇರಿ ಅಂದ್ರೆ ಸಂವಿಧಾನ ರಚನೆ ಮಾಡೋ ಸಲುವಾಗಿ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡ್ತಾರೆ. ಅಲ್ಲಿರ್ತಕ್ಕಂತ ಉತ್ತಮ ಜನಹಿತ ಜನಪರ ಅಂಶಗಳನ್ನ ಎರವಲು ಪಡೆದು ತಮ್ಮ ವಿಚಾರಧಾರೆಗಳನ್ನು ಸೇರಿಸಿ ಬೃಹತ್ ಭಂಡಾರವನ್ನ ಅಂದ್ರೆ ನಮ್ಮ ಸಂವಿಧಾನವನ್ನ ರಚನೆ ಮಾಡ್ತಾರೆ. ಈ ಸಂವಿಧಾನ ರಚನೆ ಮಾಡಿದ್ರಂತ ಹೇಳಿ ಸಂವಿಧಾನ ಅಂದ್ರೆ ಏನ್ ಮೊದಲು ತಿಳ್ಕೋಬೇಕು ಅಂದ್ರ ಒಂದು ದೇಶ ಸುವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸಲು ಹಾಕಿಕೊಂಡಿರುವ ಕಾನೂನುಗಳ ಹೊತ್ತಿಗೆಯನ್ನ ನಾವೇನಂತ ಕೇಳ್ತೀವಿ? ಸಂವಿಧಾನ ಅಂತ ಹೇಳ್ತೀವಿ. ಅಂದ್ರೆ ದೇಶದಲ್ಲಿರ್ತಕ್ಕಂತ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಹೇಗೆ ಕಾರ್ಯನಿರ್ವಹಿಸ್ಬೇಕಂತ ಹೇಳಿ ಸವಿವರವನ್ನು ಒಳಗೊಂಡಿರುವುದೇ ಸಂವಿಧಾನ. ಈ ಸಂವಿಧಾನವನ್ನ ರಚನೆ ಮಾಡಲು 2 ವರ್ಷ 11 ತಿಂಗಳು 18 ದಿನ ತೆಗೆದುಕೊಂಡು 395 ವಿಧಿಗಳನ್ನು, 22 ಭಾಗಗಳನ್ನು ಮತ್ತು 8 ಅನುಸೂಚಿಗಳನ್ನು ಒಳಗೊಂಡಿರುವ ಜಗತ್ತಿನಲ್ಲೇ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ರಚನಾ ಸಭೆಗೆ ಒಪ್ಪಿಸ್ತಾರೆ. 1949 ನವೆಂಬರ್ 26ರಂದು ಸಂವಿಧಾನ ಅಂಗೀಕಾರಗೊಂಡಿತು. ಆದ್ರೆ ಅವಾಗ್ಲಿಂದ ನಮ್ಮ ಸಂವಿಧಾನ ನಾವು ಜಾರಿಗೆ ತರಲಿಲ್ಲ. ಯಾಕಂದ್ರೆ ಜನವರಿ 26ನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರ ಅಂದ್ರ ಈ ಸ್ವಾತಂತ್ರ್ಯ ಹೋರಾಟ ಮಾಡುವಂತ ಒಂದ್ ಸಂದರ್ಭದೊಳಗೆ ಏನಾಗಿತ್ತು, 1930 ಜನವರಿ 26ರಂದು ಲಾಹೋರ್ ಅಧಿವೇಶನದೊಳಗ ಭಾರತ ಪೂರ್ಣ ಸ್ವರಾಜ್ಯ ಎಂದು ಘೋಷಣೆ ಕೂಗಿತ್ತು. ಅದರ ಒಂದು ಸವಿ ನೆನಪಿಗಾಗಿ ನಾವೇನ್ ಮಾಡಿದ್ವಿ, ಜನವರಿ 26ನ್ನ ಏನ್ ಮಾಡಿ ಸಂವಿಧಾನ ಜಾರಿ ಬರ್ಲಿ ಅಂತ ಹೇಳಿ ಸಂವಿಧಾನನ ಅವತ್ತು ಜನವರಿ 26ರಂದು ನಾವು ಜಾರಿ ತಂದ್ರು.
ಈ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಜವಾಹರ್ಲಾಲ್ ನೆಹರು ಅವರು ಬರ್ದಾರ. ಇದನ್ನ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಹೇಳಿ ಮೊಹಮ್ಮದ್ ಹಿದಾಯತುಲ್ಲಾ ಅವ್ರು ಕರೀತಾರ. ಅಂದ್ರೆ ಇದನ್ನ ರಾಜಕೀಯ ಜಾತಕ ಅಂತ ಹೇಳಿ ಕೆ.ಎ. ಮುನ್ಷಿ ಅವ್ರು ಕರೀತಾರೆ. ಅಂದ್ರೆ ಒಂದು ಸಂವಿಧಾನ ಓದೋಕ್ಕಿಂತ ಮುಂಚೆ ಒಂದು ಪೂರ್ವ ಪೀಠಿಕೆ ಯಾವ ರೀತಿ ಇತ್ತು ಅನ್ನೋದನ್ನ ಒಂದು ಸಂವಿಧಾನದ ಇಡೀ ಒಂದು ಚಿತ್ರಣವನ್ನ ಆ ಪೂರ್ವ ಪೀಠಿಕೆ ಒಳಗ ಅದು ಸೂಚಿಸ್ತೈತಿ. ಈ ಒಂದು ಪೂರ್ವ ಪೀಠಿನ ಸಂವಿಧಾನವನ್ನು ಜಾರಿಗೆ ತಂದ್ರೆ ಎದಕ್ ತಂದ್ರಂದ್ರ ಸಮಾಜದಲ್ಲಿ ಸಮಾನತೆ ತರಬೇಕು, ಜಾತಿ ವ್ಯವಸ್ಥೆ ತೊಲಗಬೇಕು, ಅಸ್ಪೃಶ್ಯತೆ ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಜಾರಿ ತಂದ್ರಿ ಸಂವಿಧಾನ. ಆದ್ರೆ ಇವಾಗ ಮತ್ತೆ ಜಾತಿ ವ್ಯವಸ್ಥೆ ಏನಾಗತ್ತೈತಿ, ತಲೆ ಎತ್ತಿದೆ. ಭ್ರಷ್ಟಾಚಾರ ಎತ್ತೆತ್ತ ನೋಡಿದತ್ತ ಭ್ರಷ್ಟಾಚಾರ ಎತ್ತಿದೆ, ಎತ್ತೆತ್ತ ನೋಡಿದತ್ತ ಕೊಲೆ ಸುಲಿಗೆ ಗೊಂಚಲು, ಎತ್ತಿ ಹಿಂಡಿದರೆ ಭ್ರಷ್ಟಾಚಾರವೆಂಬ ರಸವೆಂಬ ಅಂತಾಗಿದೆ. ಇಂದು ಪ್ರತಿಯೊಂದು ಊರಿನಲ್ಲಿ ಅಣ್ಣಾ ಹಜಾರೆ, ಸಂತೋಷ್ ಹೆಗಡೆ ಸರ್ ಅಂತ ಹುಟ್ಟಿ ಈ ಭ್ರಷ್ಟಾಚಾರದ ವಿರುದ್ಧ ನಿಂತ ಮಾತ್ರ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲು ಸಾಧ್ಯ. ಇಲ್ಲ ಅಂದ್ರ ಅದು ಕರ್ಕಿ ಹಂಗ ಹೆಂಗ್ ಕರಿಕ್ ಹಬ್ಕೋತ ಹೋಗುತ್ತಲ್ಲ, ಅದ ತೆರನಾಗಿ ಸಮಾಜದೊಳಗ ಭ್ರಷ್ಟಾಚಾರ ಏನಾಗತ್ತ, ಹಬ್ಕೋತನ ಹೋಗುತ್ತ. ನಮ್ಮ ಅಂಬೇಡ್ಕರ್ ಅವ್ರು ನಮಗ ಸ್ವಾತಂತ್ರ್ಯ, ಹಕ್ಕು, ಕರ್ತವ್ಯ ಎಲ್ಲಾನು ನೀಡ್ಯಾರ. ಯಾಕೆ ನೀಡ್ಯಾರ ಅಂದ್ರೆ ಈ ಹಿಂದೆ ನಮ್ ಹಿರಿಯರ್ ಏನ್ ಅನುಭವಿಸಿದ್ರಲ್ಲ, ಅಂದ್ರೆ ನಾಲ್ಕು ವರ್ಣ ವ್ಯವಸ್ಥೆಗಳಿದ್ವಲ್ಲ, ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ, ಇವೆಲ್ಲ ನಾಲ್ಕು ವರ್ಣಗಳಿದ್ವಲ್ಲ. ಅಲ್ಲಿ ಬ್ರಾಹ್ಮಣರು ಮತ್ತು ಕ್ಷತ್ರಿಯರು ಹೇರ್ತಕ್ಕಂಥ, ಅಂದ್ರೆ ಅವ್ರ ಕಾಲಿನಿಂದ ತೋರಿಸಿದ ಕೆಲಸವನ್ನ ಇವ್ರ ಕೈಲಿಂದ ಮಾಡುವಂತ ವ್ಯವಸ್ಥೆ ಇತ್ತು. ಅವರ ದಲಿತರಿಗೆ ಅಷ್ಟೇ ದಲಿತ ಸೂರ್ಯ ಅಲ್ಲ, ಎಲ್ಲಾ ಹಿಂದುಳಿದ ವರ್ಗಗಳ ಸೂರ್ಯನ. ಯಾಕಂದ್ರೆ ಈ ನಮ್ ಹಿರಿಯರು ಇನ್ನೊಬ್ಬರ ಮನೆಯೊಳಗ ಜೀತ ಇದ್ದು ಅವ್ರ ಗುಲಾಮಿಗೆ ಯಜಮಾನ ಯಜಮಾನ್ರ ಅಂತ ಕರೆಸ್ಕೊಳ್ಳುವಂತ ಒಂದು ವ್ಯವಸ್ಥೆ ಇತ್ತು. ಇವತ್ ನಾವ ಎಲ್ಲಾರು ಶಿಕ್ಷಣವಂತರಾಗಿ ಇವತ್ ನಾ ಇಲ್ಲಿ ನಿಂತು ಮಾತಾಡಕತ್ತೀನಿ, ನೀವೆಲ್ಲಾರು ಇಲ್ಲಿ ಕುಂತು ಶಿಕ್ಷಣ ಪಡೆಯಕತ್ತೀರಿ. ನಾವ್ ವೇದಿಕೆ ಮ್ಯಾಗ ಇಲ್ಲಿ ಎಲ್ಲಾರು ಶಿಕ್ಷಕರು, ನಮ್ಮ ಗಣ್ಯರು ಎಲ್ಲಾರು ಕೂತಾರಂದ್ರ ಇದು ನಮ್ಮ ಅಂಬೇಡ್ಕರ್ ಅವ್ರು ನಮಗ್ ನೀಡಿರ್ತಕ್ಕಂತ ಅತಿ ದೊಡ್ಡ ಕೊಡುಗೆ. ಯಾಕಂದ್ರ ಅವ್ರು ಅನುಭವಿಸಿದ ನೋವನ್ನ ನಮ್ಮ ಮುಂದಿನ ಪೀಳಿಗೆ ಅನುಭವಿಸಬಾರ್ದು ಅಂತ ಹೇಳಿ ನಮಗೆ ಒಂದು ಹಕ್ಕು ಮತ್ತು ಸ್ವಾತಂತ್ರ್ಯವನ್ನು ನೀಡ್ಯಾರ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇಡ. ಇವತ್ ನನ್ನ ವಾಕ್ ಸ್ವಾತಂತ್ರ್ಯ ಐತಿ. ಇವತ್ ನಾನು ನಿಂತು ಇಲ್ಲಿ ಮಾತಾಡಕತ್ತೀನಿ ಅಂದ್ರ ಅದು ಅಂಬೇಡ್ಕರ್ ಅವ್ರ ಕೊಡುಗೆ. ಆದ್ರೆ ನಾವ್ ಈ ಏನ್ ಮಾಡತ್ತೇವಿ, ಈ ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸ್ಕೊಳಕತ್ತೇವಿ. ಈ ನೀವೆಲ್ಲರೂ ಟಿವಿ ಒಳಗ್ ನೋಡಿರ್ಬೋದು, ಚಿಕ್ಕ ಚಿಕ್ಕ ವಿಷಯಕ್ಕೂ ಏನಾಗತೈತಿ, ಕೊಲೆ ಸುಲಿಗೆಗಳಾಗತ್ತ. ಇಲ್ಲ ಭಯ ಅನ್ನೋದ ಇಲ್ಲ ಆಗೈತಿ ಈಗ ಜನರಲ್ಲಿ. ಕಾನೂನು ಬಗ್ಗೆ ಭಯನ ಇಲ್ಲ. ಅಂದ್ರೆ ಕಠಿಣ ಶಿಕ್ಷೆ ಇದ್ರೆ ಮಾತ್ರ ಅಲ್ಲ ನಮಗ್ ಭಯ ಬರ್ತೈತಿ. ಈ ನಮ್ದ್ ಹೆಂಗಾಗೈತಂದ್ರ ಕಾನೂನು ವ್ಯವಸ್ಥೆ ಗಾಂಧೀಜಿ ಅವ್ರು ಹೇಳ್ಯಾರ, ಒಂದ್ ಕೆನ್ನೆ ಹೊಡೆದ್ರೆ ಇನ್ನೊಂದ್ ಕೆನ್ನೆ ತೋರ್ಸು ಅಂತೇಳಿ. ಆದ್ರೆ ಈಗ ನಾವ್ ಒಂದ್ ಕೆನ್ನೆ ಹೊಡೆದ್ ಇನ್ನೊಂದ್ ಕೆನ್ನೆ ತೋರ್ಸ್ಕೊಡ್ದ ಅಷ್ಟೊತ್ತಿ ನಮ್ ತಲೆನ ತೆಗೆದಿರ್ತಾರ ಅವ್ರು. ಅಂದ್ರೆ 1947ರಾಗ ಈ ನೀತಿ ಅನ್ವಯ ಆಗಿತ್ತು, ಈ 2025ರಾಗ ಇನ್ನು ಮುಂದಿದೆ ಅನ್ವಯ ಆಗುದಿಲ್ಲ. ನಮ್ಮ ಕಾನೂನುಗಳು ಹೆಂಗಾಗ್ಯಾವ ಅಂದ್ರ ಈಗ ಹಲ್ ಕಿತ್ ಹಾವಿನ ತರ ನೋಡಕ್ ಅಷ್ಟ ಭಯ ಅನಸ್ತೈತಿ, ಆದ್ರ ಅದು ಕಚ್ಚುದಿಲ್ಲ ಅಂತ ನಮ್ ಜನರಿಗೆ ಗೊತ್ತಾಗೈತಿ. ಹಿಂಗಾಗಿ ತಪ್ಪುಗಳ ಸಂಖ್ಯೆ ಏನಾಗತ್ತಾವು, ಹೆಚ್ಚಾಗತ್ತಾವು. ನಾವು ಹಮ್ಮುರಾಬಿ ತತ್ವಗಳನ್ನ ಅಳವಡಿಸ್ಬೇಕಂತ ನನ್ನ ಅಭಿಪ್ರಾಯ. ಯಾಕಂದ್ರ ಈ ತಪ್ಪು ಮಾಡಿದ್ಮ್ಯಾಗ ಅವ್ ಮತ್ ಜೈಲಿಗೆ ಹಾಕ್ತೇವಿ, ಏನ್ ಬಿಡು, 6 ತಿಂಗಳು ಶಿಕ್ಷೆ, ಒಂದ್ ವರ್ಷ ಶಿಕ್ಷೆ ಕೊಡ್ತಾರ, ಮತ್ ಬಿಟ್ಟು ಬಿಡ್ತಾರ. 6 ತಿಂಗಳಾಗ ವರ್ಷ ಬಿಟ್ಟು ಬಿಡ್ತಾರ, ಜಾಮೀನ್ ತಗೋತಾರ, ಬಿಡ್ತಾರ. ಆದ್ರ ತಪ್ಪು ಮಾಡಿದ ವ್ಯಕ್ತಿಗೆ ನಾವ್ ಅದ ಶಿಕ್ಷೆನ, ಅಂದ್ರೆ ಹಮ್ಮುರಾಬಿ ಮುಯಿಗೆ ಮುಯಿ ಅನ್ನುವಂತ ಒಂದ್ ತತ್ವವನ್ನ ನಾವ್ ಅವ್ರಿಗೆ ಕೊಟ್ಟಿದ್ದಾದ್ರ ಅವ್ರಿಗೆ ಮುಂದೆ ಇನ್ನೊಬ್ಬ ಈಗ ಕೊಟ್ಟ ಈಗ ಒಬ್ಬ ಕೊಲೆ ಮಾಡ್ಯಾರ, ನಾವು ಅವ್ನ ಕೊಲೆ ಮಾಡ್ಬೇಕು. ಯಾಕಂದ್ರೆ ಇನ್ನೊಬ್ಬ ಕೊಲೆ ಮಾಡಾಕ ಹಿಂಜರಿತಾನ. ನಾವ್ ಈಗ ಬಿಟ್ವಿ ಅಂದ್ರ ಏನ್ ಬಿಡ, 6 ತಿಂಗ್ ಹಾಕಿರ್ತಾರ, ಅವ್ನ ಹೆಂಗ್ ಕಳ್ಸ ನಮ್ನು ಹಂಗ್ ಕಳಿಸ್ತಾರ ಅನ್ನುವಂತ ಭಾವನೆ ಪ್ರತಿಯೊಬ್ಬರಲ್ಲಿ ಮೂಡ್ತೈತಿ. ನಮ್ಮ ದೇಶ ಸುವ್ಯವಸ್ಥಿತವಾಗಿ ನಡಿಬೇಕು ಅಂದ್ರ ನಾವೇನ್ ಮಾಡ್ಬೇಕು? ಈಗಲೇ ಅಂದ್ರ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎಂಬ ಗಾದೆ ಮಾತ್ನಾಗ ನಾವ್ ಈಗ ಏನ್ ಮಾಡ್ಬೇಕು? ಕಠಿಣ ಕ್ರಮಗಳನ್ನ, ಕಾನೂನು ಕಠಿಣ ಕ್ರಮ ತೆಗೆದುಕೊಂಡು ನಮ್ಮ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಲು ಅನುವು ಮಾಡಿಕೊಡ್ಬೇಕು. ಈ ಹಿಂದೆ ನಮ್ದ ಹಿಂದುಳಿದ ಭಾರತ ಅಂತ ಹೇಳಿ ಕರಿತಿದ್ರು, ಒಂದ್ ಕಾಲ ಇತ್ತು, ಈಗಲ್ಲ. ಆದ್ರೆ ಇವತ್ ನಮ್ಮ ದೇಶ ಎಲ್ಲದ್ರೊಳಗ ಮುಂಚೂಣಿ ಒಳಗೈತಿ. ಚೆಸ್ ಒಳಗ ವಿಶ್ವ ಚಾಂಪಿಯನ್ ಆಗೈತಿ. ಈಗ ನೋಡಿದ ಮೊನ್ನೆ ಖೋಖೋದೊಳಗ ಮಹಿಳಾ ಖೋಖೋ ಎರಡೂ ಟೀಮ್ ಒಳಗ ವರ್ಲ್ಡ್ ಕಪ್ ನಮ್ ಇಂಡಿಯಾ ಗೆದ್ದೈತಿ. ಅವಾಗ ಒಂದ್ ಭೂಪಟದೊಳಗ ಅಷ್ಟ ಭಾರತದ ಹೆಸರು ನೋಡ್ತಿದ್ರು, ಆದ್ರೆ ಜಗತ್ತಿನೊಳಗ ನಮ್ ಭಾರತ ಜನಪ್ರಿಯತೆನ ಹೊಂದೈತಿ. ವಿಜ್ಞಾನ ತಂತ್ರಜ್ಞಾನದೊಳಗ ಏನೈತಿ, ಮೇಲುಗೈ ಸಾಧಿಸೈತಿ. ಹೀಗೆ ನಮ್ಮ ದೇಶವನ್ನ ನಾವೇನ್ ಮಾಡೋಣ, ಇನ್ನಷ್ಟು ಅಭಿವೃದ್ಧಿ ಪಥದತ್ತ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಏನ್ ಮಾಡೋಣ, ಮುಂದುವರ್ಸ್ಕೊಂಡು ಹೋಗೋಣ, ಮುನ್ನಡೆಸೋಣ ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ಇವತ್ತು ಇನ್ನೊಂದು ವಿಶೇಷತೆ ಐತಿ. ಸಾವಿನಲ್ಲೂ ಶತ್ರುಗಳನ್ನು ಹೆದರಿಸಿಕೊಂಡಿದ್ದ ಮದವೇರಿದ ಗಜಕ್ಕೆ ಅಂಕುಶ ಹಾಕಿ ಹತೋಟಿಗೆ ತರಬಲ್ಲ ಸ್ವಾತಂತ್ರ್ಯ ಸೇನಾನಿ ರಾಣಿ ಚೆನ್ನಮ್ಮಳ ಬಲಗೈ ಬಂಟನಾದ ಸಂಗೊಳ್ಳಿ ರಾಯಣ್ಣನು ಗಲ್ಲಿಗೇರಿಸಿದ ದಿನ ಇವತ್ತು. ಒಬ್ಬ ವ್ಯಕ್ತಿಯ ಹುಟ್ಟು ಮತ್ತು ಸಾವು ನಮ್ಮ ಭಾರತದ ಎರಡು ಪ್ರಮುಖ ಘಟನೆಗಳಿಗೆ ಸಾಕ್ಷಿಯಾಗೈತಿ ಎಂದು ಹೇಳುತ್ತಾ, ಸಂವಿಧಾನವೇ ಪ್ರಜೆಗಳ ಶಕ್ತಿ, ಅದನ್ನು ಉಪಯೋಗಿಸಲು ಬೇಕು ಯುಕ್ತಿ ಎಂದು ಹೇಳು ನನ್ನೆಲ್ಲ ಈ ಒಂದು ಕಾರ್ಯಕ್ರಮ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿದ್ದ ಗಣ್ಯರೇ ಹಾಗೂ ನನ್ನೆಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ವಂದಿಸುತ್ತಾ ಧನ್ಯವಾದಗಳು.